ಅನಸೂಯಾವ್ರತೈ ಸ್ನಾತ್ವಾ ಪ್ರತ್ಯೂಹಾಶ್ಚ ನಿವರ್ತಿತಾ ದೇವಕಾರ್ಯ ನಿಮಿತ್ತಂಚ ಯಥಾ ಸತ್ವರಮಾಣಯ ಸಂತ್ವರಮಾಣಯ. ಇನ್ನೊಂದು ದೊಡ್ಡ ದೇವಕಾರ್ಯಕ್ಕಾಗಿ ಮಾಡಿದ್ದು, ಅದನ್ನು ಹೇಳಿಲ್ಲ ಏನು ಅಂತ. ದೊಡ್ಡದೊಂದು ದೇವಕಾರ್ಯಕ್ಕಾಗಿ ಈಕೆ ಹಿಂದೆ ಹತ್ತು ಸಾವಿರ ವರುಷಗಳ ಕಾಲ ನಿರಂತರ ತಪಗೈದಿದ್ಲು. ಅದರ ಫಲವಾಗಿಯೇ ದತ್ತ, ದುರ್ವಾಸ ಸೋ ದುರ್ವಾಸ ಮತ್ತು ಸೋಮ ಅನ್ನುವ ಮೂರು ಮಕ್ಕಳನ್ನು ಪಡೆದಿದ್ರು ಅನ್ನೋದು ಅದು ನಾವು ಊಹಿಸಬೇಕಾದ ಸಂಗತಿ. ಇನ್ನೊಂದು ಸರ್ತಿ ದೇವತೆಗಳ ಅನುಕೂಲಕ್ಕಾಗಿ ಹತ್ತು ರಾತ್ರಿಗಳನ್ನು ಒಂದೇ ರಾತ್ರಿಯಲ್ಲಿ, ಹತ್ತು ರಾತ್ರಿಗಳ ದೀರ್ಘವಾದಂತಹ ಕಾಲವನ್ನು ಒಂದೇ ರಾತ್ರಿಗೆ ಎಳೆದು ತಂದು ಈ ನೆಲದಲ್ಲಿ ಆಗಬೇಕಿದ್ದ ಯಾವುದೋ ಒಂದು ಅಗತ್ಯದ ಕಾರ್ಯಕ್ಕೆ ಆಕೆ ತನ್ನ ತಪಸ್ಸನ್ನು ವಿನಿಯೋಗಿಸಿದ್ಲು. ಹಾಗಾಗಿ ಇವಳು ದಶರಾತ್ರಂ ಕೃತಾರಾತ್ರಿ ಸೇಯಂ ಮಾತೇವ ತೇನಘ. ಹಾಗಾಗಿ ನಿನಗೆ ತಾಯಿ ಇದ್ದ ಹಾಗೆ ಸೀತೆಗೆ ಆದೇಶ ಮಾಡ್ತಾ ಇವಳಿಗೆ ನೀ ಅಂದರೆ ಸೀತೆಯನ್ನು ರಾಮಚಂದ್ರನ ಎದುರುಗಡೆ ಎದುರುಗಡೆ ಇರ್ತಾಳೆ. ಆಗ ರಾಮಚಂದ್ರ ಹೇಳ್ತಾರೆ, ಸೀತೆಯನ್ನು ಅನಸೂಯ ಹತ್ತಿರ ಕರೆದೊಯ್ದು ನಮಸ್ಕಾರ ಮಾಡಿಸು. ತಾಮಿಮಾಂ ಸರ್ವಭೂತಾನಾಂ ನಮಸ್ಕಾರ್ಯ ಯಶಸ್ವಿನೀಂ ಅಭಿಗಚ್ಚತು ವೈದೇಹಿ ವೃದ್ಧಾಂ ಅಕ್ರೋಧನಾಂ ಸದಾ. ಅವಳು ಕೋಪ ಮಾಡಿಕೊಳ್ಳೋಳಲ್ಲ, ನೀವೇನು ಹೆದರಬೇಕಾಗಿಲ್ಲ. ಸಾಮಾನ್ಯ ತಪಸ್ವಿಗಳು ಅಂದಾಗ ಕೋಪ ಸಿಕ್ಕಾಪಟ್ಟೆ ತಪಸ್ಸು ಮಾಡಿ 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 ಬೇರೆಯವರ ಜೊತೆಗೆ ವ್ಯವಹಾರ ಮಾಡುವಾಗ ಅವರಿಗೆ ಕಾಮ್ ಕಾಮನ್ನಾಗಿ ಎಲ್ಲರೂ ಹೇಗಿರ್ತಾರೋ ಹಾಗಿದ್ದು ಬರುವುದಿಲ್ಲ, ಸಿಟ್ಟೇ ಬರುತ್ತೆ ಏನಾದರೂ ಚೂರು ತಪ್ಪು ಮಾಡಿದರೆ. ಯಾಕೆಂದರೆ ತುಂಬ ನಿಷ್ಠೆಯಿಂದ ಬದುಕಿದವರಿಗೆ ಚೂರು ಶಿಸ್ತು ತಪ್ಪಿದ ತಕ್ಷಣ ಸಿಟ್ಟು ಬಂದೇ ಬರುತ್ತೆ.